ಹಾ?
ದುಡ್ಡು ಕೇಳಿದ್ವಾ?
ನೀನ್ ಏನ್ ಮಾಡ್ತಿದ್ದೀಯ ಮತ್ತೆ? ನೀನು ಮಾತಾಡಲಿಲ್ಲ ನಾನು.
ಹೇಳ್ತಾ ಇದೀವಿ.
ನಾನೇನ್ ಮಾತಾಡ್- ಓ, ಹೋಗ್ತಾ ಇದೀನಿ ಬಿಡು.
ಹೋಗಂತಾನೆ ಏನ್ ಮಾಡಿದ್ರಿ ನೀವು?
ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊಂಡು ಕರ್ಕೋಗಿ ಆಟೋದಲ್ಲಿ ಕರ್ಕೊಂಡೋಗಿ ಇದ್ ಮಾಡಿದಾರೆ ನೋಡಿ.
Thousand rupees.
ಇಲ್ಲಪ್ಪ, ಇಲ್ಲ ಇಲ್ಲ, ಫ್ರೆಂಡ್ ಬರ್ತಾ.
ಬನ್ನಿ ಸರ್. ಸರ್ ಸರ್ ಅಲ್ಲ ಇವಾಗ ಸರಿ ಸರಿ ಆಯ್ತು ಆಯ್ತು ಆಯ್ತು.
Two thousand five hundred.
ನಿಮ್ಮನ್ನ ಮಾಡಲ್ಲ, ನಮ್ಮನ್ನ ಮಾಡ್ತಾರೆ. ಎಲ್ಲ ಜನ ನಮ್ಮನ್ನೇ ನೋಡ್ಕೊಂಡ್ ನಿಲ್ತಾರೆ ಅಂತ ಹೇಳ್ತಾರೆ ಸರ್.
ಅವ್ರಿಗೆ ಯಾಕೆ ಹಿಂಗ್ ಮಾತಾಡ್ತೀರಾ ನೀವು?
ಮತ್ತೆ ಹಂಗೆ ಮಾತಾಡ್ತಾರೆ.
ಹಾ, ಅವ್ರಿಗೆ ಯಾಕೆ ಹಿಂಗ್ ಮಾತಾಡ್ತೀರಾ?
ನಿಮ್ಗೆ ಇಲ್ಲಿ ಪಬ್ಲಿಕ್ ಅಲ್ಲಿ ಹೋಗೋರ ಹತ್ರ ದುಡ್ಡು ಕಿತ್ಕೊಳ್ಳೋದು, ಕರ್ಕೊಂಡೋಗಿ ಆಟೋದಲ್ಲಿ ಮೊಬೈಲ್ ಕಿತ್ಕೊಳ್ಳೋದು, ದುಡ್ಡು ಕಿತ್ಕೊಳ್ಳೋದು. ಮೇಡಮ್ ಬನ್ನಿ ಮಾತಾಡೋಣ ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬನ್ನಿ. ಇಲ್ಲ ಓಕೆ ಸರ್, ಆಯ್ತು ಸರ್ ಆಯ್ತು. ಕಾಸು ಕೊಟ್ಟರು ಬಿಡ್ಲಿಲ್ಲ, ಕರ್ಕೊಂಡೋಗಿ ತಿರ್ಗಾ ಅಲ್ಲಿ ಬ್ಯಾಗ್ ಚೆಕ್ ಮಾಡಿ ಹೊಡೆದು ಎಲ್ಲ ದುಡ್ಡು ಇಸ್ಕೊಂಡು ಅಕೌಂಟ್ ಅಲ್ಲಿ ಇರೋದನ್ನ ಕಳ್ಸಿದ್ರ. ಈಗ ನೋಡಿ ಪಬ್ಲಿಕ್ನವ್ರೆಲ್ಲ ಒಟ್ಟಿಗೆ ಹೋಗಿ ಕೇಳಿದ ತಕ್ಷಣ ಎಲ್ಲ ಓಡೋದ್ರು ನೋಡಿ, ಅಲ್ಲಿ ಓಡ್ತಾವ್ರು ನೋಡಿ ಅಲ್ಲಿ. Majestic underpass ಅಲ್ಲಿ ನಡೀತದಂತ ದಂಧೆ ಬಗ್ಗೆ ವಿಡಿಯೋನ ಮಾಡಿ ಹತ್ರತ್ರ ಎರಡು ವರ್ಷ ಆಗ್ತೈತೆ. ಆ ವಿಡಿಯೋನ ಅರವತ್ತೇಳು ಲಕ್ಷ ಜನ ನೋಡಿದ್ರು. ಅಂದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಮಿಲಿಯನ್ವರೆಗೂ ಜನ ನೋಡಿದ್ರು. ಅದು ತುಂಬ ನ್ಯೂಸ್ ಚಾನೆಲ್ಗಳಲ್ಲಿ ಮತ್ತೆ ಸೋಷಿಯಲ್ ಮೀಡಿಯಾ ಪೇಜಸ್ಸಲ್ಲಿ ಕೂಡ ತುಂಬಾನೇ ವೈರಲ್ ಆಗಿತ್ತು. ಆದರೆ ಬೇಜಾರಾಗೋ ವಿಷಯ ಏನಂತಂದ್ರೆ ಇನ್ನೂ ಕೂಡ ಈ ಮೆಜೆಸ್ಟಿಕ್ಕಲ್ಲಿ ಈ ನಡೀತಿರುವಂಥ ದಂಧೆ ಮತ್ತೆ ಸಮಸ್ಯೆ ಸರಿ ಹೋಗಿಲ್ಲ. ನನಗೆ ದಿನ ಮೆಸೇಜು ಮತ್ತೆ ಕಮೆಂಟ್ಸ್ಗಳಲ್ಲಿ ಬರೋದು ಒಂದೇ ಪ್ರಶ್ನೆ, ಅಣ್ಣ ತಿರ್ಗಾ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಲ್ಲಿ ವಿಡಿಯೋನ ಮಾಡಿ, ಯಾಕಂದರೆ ತಿರ್ಗಾ ತುಂಬಾನೇ ಸಮಸ್ಯೆ ಆಗ್ತಿದೆ ಅಂತ. ಅಣ್ಣ ನಾನು ಸ್ಟೂಡೆಂಟು, ನನ್ನ ಹತ್ರ ಫೋರ್ಸ್ ಮಾಡಿ ನಾನ್ನೂರು ರೂಪಾಯಿ ಇಸ್ಕೊಂಡ್ರು, ಐನೂರು ರೂಪಾಯಿ ಇಸ್ಕೊಂಡ್ರು, ಕೊಡೋರ್ಗು ಬಿಡ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ತುಂಬ ಜನ ಹೆಣ್ಮಕ್ಳುಗಳು ಹೇಳೋದೇನಂತಂದ್ರೆ ನೈಟ್ ಟೈಮು ಆ ಕಡೆ ಸೈಡು ಹೋಗೋಕ್ಕೇನೆ ಭಯ ಆಗುತ್ತೆ, ಯಾಕಂದ್ರೆ ಅವ್ರುಗಳು ಅಲ್ಲೇ ಇರ್ತಾರೆ ಅಂತ ಹೇಳ್ತಾರೆ. ಇಷ್ಟಲ್ದೇನೆ ಅವ್ರನ್ನ ನಂಬಿ ಏನಾದರೂ ಅವ್ರ ಜೊತೆ ಹೋದ್ರೆ ನಮ್ಮ ಹತ್ರ ಇರೋ ದುಡ್ಡು ಮತ್ತೆ ಫೋನು ಎಲ್ಲಾನು ಕಿತ್ಕೊಂಡು ಹೋಗ್ತಾರೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಈ ಸಮಸ್ಯೆಗಳು ಸರಿ ಹೋಗ್ಬೇಕು, ಇಲ್ಲಿ ನಡೀತಿರುವಂಥ ದಂಧೆನ ನಿಮಗೆ ತಿರ್ಗಾ ತೋರಿಸ್ಬೇಕು ಅಂತ ನಾನು ಮತ್ತೊಮ್ಮೆ Majestic underpass ಗೆ ಹೋಗ್ತಾ ಇದ್ದೀನಿ. ನಮ್ಮ ಮೆಜೆಸ್ಟಿಕ್ನ ಬೆಂಗಳೂರಿನ ಹೃದಯದ ಭಾಗ ಅಂತ ಹೇಳ್ತಾರೆ. ಈ ಮೆಜೆಸ್ಟಿಕ್ಕಲ್ಲಿ ಲಕ್ಷಾಂತರ ಜನ ಟ್ರಾವೆಲ್ ಮಾಡ್ತಾರೆ ದಿನಕ್ಕೆ. ಅಂತ ಒಂದು ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಒಂದು ಕೆಲಸನ ಮಾಡ್ತಾ ಇರೋದು ಮತ್ತೆ ಪಬ್ಲಿಕ್ಗೆ ತೊಂದರೆ ಕೊಡ್ತಾ ಇರೋದು ಎಷ್ಟ್ರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಚಿಕ್ಕ ಚಿಕ್ಕ ಮಕ್ಳುಗಳು ಓಡಾಡ್ತಾರೆ, ಸ್ಟೂಡೆಂಟ್ಸ್ಗಳು ಓಡಾಡ್ತಾರೆ, ಹೆಣ್ಮಕ್ಳುಗಳು ಓಡಾಡ್ತಾರೆ, ಫ್ಯಾಮಿಲಿಗಳು ಹೋಗ್ತಾರೆ. ಅವ್ರ ಮುಂದೆ ಈ ಥರ ಎಲ್ಲ ಮಾಡ್ತಿರೋದು ತುಂಬಾನೇ ತಪ್ಪು. ಮತ್ತೆ ಇದರಿಂದ ನಮ್ಮ ಮೆಜೆಸ್ಟಿಕ್ಗೆ ಮತ್ತೆ ನಮ್ಮ ಬೆಂಗಳೂರಿಗೆ ಬ್ಯಾಡ್ ನೇಮ್ ಮತ್ತೆ ಕಳಂಕ ಕೂಡ ಬರ್ಬೋದು. ಅದು ಈ ಸಲ ನನ್ನ ಹೋರಾಟ ಏನಂತ ಅಂದ್ರೆ ಈ ಸಮಸ್ಯೆ ಎಲ್ಲ ಸರಿ ಹೋಗ್ಬೇಕು. ಅಲ್ಲಿವರೆಗೂ ನಾನು ವಿಡಿಯೋನ ಮಾಡ್ತೀನಿ.
ಬಾಯ್ ಬಾಯ್. ಈಗ ನೋಡಿ, ಫಸ್ಟ್ ಎಲ್ಲ ಅಂಗಡಿಯವರು ಪ್ರಾಬ್ಲಮ್ ಮಾಡ್ತಾರೆ ಅಂತ ಹೇಳೋರು, ಬಟ್ ಇವಾಗ ಅಂಗಡಿಯವರೆಲ್ಲ ಯಾರೇ ವಿಡಿಯೋ ಮಾಡ್ಕೋ ಹೋದ್ರು ಮತ್ತೆ ಪಬ್ಲಿಕ್ಕು ಕೂಡ ಏನೂ ಹೇಳಲ್ಲ. ಈಗ ಈ Majestic underpass ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮಂಗಳಮುಖಿಯರು ಏನಿಲ್ಲಿ ನಿಂತ್ಕೊಂಡು ಸಮಸ್ಯೆನ ಮಾಡ್ತಿದ್ರು, ಆ ಸಮಸ್ಯೆ ಇವಾಗ ಇಲ್ಲ. ಸೊ ಇಲ್ಲಿ ನೋಡಿ, ಒಂದು ಪ್ರಕಟಣೆ ಕೂಡ ಐತೆ, ಪೊಲೀಸ್ ಪ್ರಕಟಣೆ. ಸಾರ್ವಜನಿಕರಿಗೆ ಹಣ ನೀಡುವಂತೆ ಒತ್ತಾಯಿಸಿದಲ್ಲಿ ಈ ನಂಬರ್ಗೆ ಫೋನ್ ಮಾಡಿ ಅಂತ ಕೂಡ ಹಾಕಿದ್ದಾರೆ. ಸೊ ಇದನ್ನ ಹಾಕಾದ್ಮೇಲೆ ಇಲ್ಲಿ ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ. ಎಷ್ಟು ಟೈಮ್ ನಾನು ಮೆಜೆಸ್ಟಿಕ್ ಅಲ್ಲಿ ವಿಡಿಯೋ ಮಾಡಿದಾಗ ಈ ಜಾಗದಲ್ಲಿ ನಡ್ಕೊ ಹೋಗ್ಬೇಕಾದ್ರೆ ನನ್ನ ಮೇಲೆ ಅಟ್ಯಾಕ್ ಮಾಡಿ ನನ್ನ ಕ್ಯಾಮ್ರಾ ಎಲ್ಲ ಕಿತ್ಕೊಳಕ್ ನೋಡಿದ್ದು. ವಿಡಿಯೋ ಏನಾಯ್ತು?
ನಮ್ದು ವಿಡಿಯೋ
ಇಲ್ಲ, ನನ್ನ ನನ್ನ ಜರ್ನಿ. ಇವಾಗ ಇಲ್ಲೇನು ಸಮಸ್ಯೆ ಇಲ್ಲ. ನಮ್ಮ ಬೆಂಗಳೂರು ಪೊಲೀಸ್ಗೆ ನಾನು ಸಲ್ಯೂಟ್ ಮಾಡ್ತೀನಿ. ಯಾಕಂತ ಅಂದ್ರೆ Majestic underpass ಅಲ್ಲಿ ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿ ಇವ್ರನ್ನ ಇಲ್ಲಿಂದ ಹೊರಗಡೆ ಕಳ್ಸಿದ್ರು. ಆದ್ರೆ ಇವಾಗ ಮೆಜೆಸ್ಟಿಕ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಸ್ಕೈ ವಾಕಲ್ಲಿ ಜನಕ್ಕೆ ಸೇಮ್ ಇಲ್ಲೇನ್ ಪ್ರಾಬ್ಲಮ್ ಮಾಡ್ತೀರೋ ಅದನ್ನ ಸ್ಕೈ ವಾಕಲ್ಲಿ ಮಾಡ್ತಿದ್ದಾರೆ. ನಾನು ವಿತ್ ಪ್ರೂಫ್ ವಿಡಿಯೋಗಳನ್ನ ಪ್ಲೇ ಮಾಡ್ತೀನಿ. ಇವಾಗ ಇದೇ ಜಾಗದಲ್ಲಿ ಓಡಾಡ್ತಿರುವಂತ ಪ್ರಯಾಣಿಕರಿಗೆ ಪ್ರಾಬ್ಲಮ್ ಮಾಡಿರೋ ವಿಡಿಯೋಸ್ಗಳನ್ನ ಪ್ಲೇ ಮಾಡ್ತೀನಿ, ನೋಡಿ ನೀವು.
ಎಲ್ಲಿಗೆ? ಅದು ಮದುವೆ ಆದ್ಮೇಲೆ ಮಾಡಬೇಕಲ್ಲ, ಇವಾಗ ಯಾರು ಮಾಡ್ತಾರೆ?
ಮುಂಚೆ ಮಾಡಿದ್ರೆ ಏನಾಯ್ತು?
ಮುಂಚೆ ಏನಕ್ಕೆ ಮಾಡಬೇಕು?
ಅಲ್ಲ, ಕೇಳಿದ್ದು ನಿನ್ನೆ ಮದುವೆ ಆದ್ರೆ ಆದ್ರೂ ಮಾಡು, ಮುದುಕಾದ್ರೆ ಆದ್ರೂ ಮಾಡು, ಅದು ನಿನ್ ಪರ್ಸನಲ್.
ಹಾಂ. ಹಾಂ ಹಾಂ, ನನ್ನ ಪರ್ಸ್ನಲ್.
ಹಾಂ.
ಹಾಂ.
ಸೊ ನಾನು ನಾಳೆ ಅದೇ ಕೆಲಸ ಕೇಳಿದೆ, ಬರ್ತೀರಾ ಬರಲ್ಲ ಅದು your decision.
ಎಷ್ಟು? ಎಷ್ಟು?
ಕೇಳ two thousand five hundred.
Two thousand five hundred. ಏಕೆ?
ಪೊಲೀಸ್ ವಾಲ ಆएगा मेरे प्रॉब्लम जा।
ಯಾರು ಪೊಲೀಸ್ ನಮ್ಮನ್ನ ಯಾಕೆ ಏನು ಮಾಡ್ತಾರೆ?
ನಿಮ್ಮನ್ ಮಾಡಲ್ಲ, ನಮ್ಮನ್ ಮಾಡ್ತಾರೆ.
ಹಾಂ,
ಎಲ್ಲ ಜನ ನಮ್ಮನ್ನೇ ನೋಡ್ಕೊಂಡ್ ನಿಲ್ತಾರೆ ಅಂತ ಹೇಳ್ತಾರೆ ಸರ್.
ಅದ್ರಿಗೆ ಯಾಕೆ ಹಿಂಗೆ ಮಾತಾಡ್ತೀರಾ ನೀವು?
ಅಷ್ಟೇ, ಮತ್ತೆ ಹಂಗೆ ಮಾತಾಡ್ತಾರೆ.
ಹಾಂ,
ಪೊಲೀಸ್ ಏನ್
ಹೋಗ್ಲಿ ಬಿಡಿ ಸರ್, ನೋಡಿ ಸರ್, ಹಿಂಗ್
ಅದ್ರಿಗೆ ಯಾಕೆ ಹಿಂಗೆ ಮಾತಾಡ್ತೀರಾ?
ಮಾಡ್ತಾರೆ ಅಂತಂದ್ರೆ
ಮಾಡ್ತಾರೆ ಸರ್, ಏನ್ ಮಾಡೋದು ಸರ್?
ಇವೆಲ್ಲ ಬೇಡ ಸುಮ್ಮನೆ,
ಹಾ, ಅದೆಲ್ಲ ಬೇಡ ಅಂದ್ರೆ
ಯಾಕೆ?
ಸರಿನಾ?
ಏನ್ ಮಾಡಿದೆ ನಿನ್ಗೆ ನಾನು?
ಏನು ಮಾಡಿದೆ ಅಂತಂದ್ರೆ ನೋಡಿ, ಬಂದು ಗುದ್ದೋದು ನೋಡಿ, ಯಾಕೆ ಗುದ್ತಿದ್ದೀರಾ?
ಮತ್ ನೀನ್ ಯಾಕೆ ನಿಂತಿದ್ದೆ?
ಹಾಂ,
ಈಗೇನ್ ಮಾಡ್ತಾರೆ?
ನೀವ್ ಯಾಕೆ ನಿಂತಿದ್ರಿ? ನಾನೇನ್ ಮಾಡಿದೆ ನಿಮ್ಮನ್ನ? ಏನಾರ ಮಾಡದ್ನಾ?
ಸುಮ್ಮನೆ ಬೇಡ ಇವೆಲ್ಲ, ಸರಿನಾ?
ಅಲ್ಲ, ಏನಾರ ಮಾಡದ್ನಾ?
ಇವೆಲ್ಲ ಬೇಡ. ನೋಡಿ ಅವ್ರು ಮಾಡೋದು ನೋಡು, ಏನು ಮಾಡ್ತಾರೆ ನೋಡು.
ಏನಾರ ಮಾಡಿದ್ರೆ ಹೇಳ್ಬೇಕು ನೀವು. ಮತ್ತೆ ಏನ್ ಮಾಡುದು?
ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ, ಈ ಥರ ಎಲ್ಲ ದೌರ್ಜನ್ಯ ಮಾಡಬೇಡಿ.
ಕೇಳಲ್ವಾ?
ಹಾಂ, ಮಾಡ್ತಾರ ದೌರ್ಜನ್ಯ.
ದುಡ್ಡು ಕೇಳಲ್ವಾ? ನಿನ್ನ ಹತ್ರ ದುಡ್ಡು ಕೇಳಲ್ವಾ?
ಹಾಂ, ನೀನೇನು ಮಾಡ್ತಿದ್ದೀಯ ಮತ್ತೆ?
ದುಡ್ಡು ಕೇಳಲ್ವಾ ನಿನ್ನ ಹತ್ರ?
ನೀನು ಮಾತಾಡಲಿಲ್ಲ ನಾನು.
ಏನ್ ಮಾಡ್ದೆ ಮತ್ತೆ? ನೀನ್ ಹೋಗಂತಾನೆ ಹೇಳ್ತಾ ಇದೀವಿ, ಹೋಗಂತಾನೆ ಹೇಳ್ತಾ, ದೌರ್ಜನ್ಯ ಮಾಡ್ಬೇಡಿದ್ರೆ ಏನ್ ಮಾಡಿದ್ರಿ ನೀವು?
ನಾನೇನು ಮಾತಾಡ್ ಓ ಹೋಗ್ತಾ ಇದೀನಿ ಬಿಡು. ನಿನ್ನೇನೋ ಮಾತಾಡಿದ್ನಾ?
ನಮ್ಗೆ ಅದೇ
ಇದೆಲ್ಲ ಬೇಡ. ಅಯ್ಯೋ, ಹಾಂ, ಎಲ್ಲ ನಿಮ್ಮದೇ ದೌರ್ಜನ್ಯ ಆಗಿದೆ ಇಲ್ಲಿ.
ಸರಿ ಇಲ್ಲ ಇಲ್ಲಿ ಆಮೇಲೆ ದೌರ್ಜನ್ಯ ಮಾಡಿ ಏನಾದ್ರು ತಿನ್ಕೊಂಡ್ಬಿಟ್ರೆ. ಏನಿಲ್ಲ, ಮೊಟ್ಟೆ ಹೊಡೆದಿದ್ಯಾ? ಯಾವ ದೇವಸ್ಥಾನ? ಯಾವ ದೇವಸ್ಥಾನ? ಯಾವ?
ಬರ್ತೀಯಾ?
ಇಲ್ಲಪ್ಪ.
ಹುಡುಗಿರವ್ರು ಬರ್ತೀಯಾ?
ತಮಿಳ್ ಕನ್ನಡ.
ಕನ್ನಡ.
ಬನ್ನಿ ಹೋಗೋಣ. ತೌಸಂಡ್ ರುಪೀಸ್ ಕೊಡಿ ಒಂದು.
ಏನ?
ತೌಸಂಡ್ ರುಪೀಸ್ ಮಾಡ್ಕೊಂಡು.
ಇಲ್ಲಪ್ಪ.
ಓಕೆನಾ? Railway station back side room ಇದೆ ನೋಡಿ, ಎಲ್ಲ ಓಪನ್ ಮಾಡ್ಕೊಂಡು.
ಬೇಡಪ್ಪ.
ಓಕೆನಾ? ಕೊಡ್ತದೆ.
ಇಲ್ಲ ಇಲ್ಲ, ಫ್ರೆಂಡ್ ಬರ್ತಾ.
ಹೋಗ ಆಯ್ತು.
ಸ್ಕೈ ವಾಕಲ್ಲಿ ನಡೀತಿರುವಂಥ ದಂಧೆನ ನಿಮಗೆ ಇವತ್ತು ಡೈರೆಕ್ಟಾಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೇ ಕೂತವ್ರು ನೋಡಿ. ಇವರೆಲ್ಲ ಏಂತಕ್ಕೆ ಇಲ್ಲಿ ನಿಂತಿರೋದು ಅಂತ ಗೊತ್ತಿಲ್ಲ ನನಗೂ. ಇಲ್ಲಿ ಹೋಗೋ ಬರೋರ್ಗೆಲ್ಲ ಪ್ರಾಬ್ಲಮ್ ಮಾಡಕ್ಕೆ ನಿಂತಿರೋದು ಇವರು. ಇಲ್ಲಿ ನೋಡಿ ಗೈಸ್, ಇದನ್ನ ನೀವು ಹೊಟ್ಟೆ ಪಾಡು ಅಂತಂದರೆ ಕೈ ಕಾಲು ಇಲ್ದಿರೋ ಜನಗಳು ಕೂಡ ಸ್ವಿಗ್ಗಿ ಝೊಮ್ಯಾಟೊನ ಮಾಡಿ ಡೆಲಿವರಿ ಮಾಡಿ ಕೆಲಸ ಮಾಡಿ ಜೀವನನ ಮಾಡ್ತಿದ್ದಾರೆ. ಇವ್ರುಗಳು ಈ ಥರ ಪಬ್ಲಿಕ್ಗೆ ತೊಂದರೆ ಕೊಟ್ಕೊಂಡು ಇಲ್ಲಿ ಜೀವನ ಮಾಡೋ ಅವಶ್ಯಕತೆ ಏನಿಲ್ಲ. ಇಲ್ಲಿ ನೋಡಿ, ಈ ಕಡೆ ಸ್ಕೈ ವಾಕಲ್ಲೂ ನಿಂತ್ಕೋತಾರೆ. ಕ್ಯಾಮ್ರಾ ಹಿಡ್ಕೊಂಡು ಬಂದ ತಕ್ಷಣ ಓಡೋಯ್ತವ್ರು ನೋಡಿ ಅಲ್ಲಿ. ಅಲ್ಲಿ ನೋಡ್ಬೋದು ನೀವು. ಇವರು ಇಲ್ಲಿ ಮಾಡದೆ ಹೋದ್ರೆ ನಾವು ಯಾರು ಬರೋದು ಇಲ್ಲ, ಇವ್ರನ್ನೇನು ಕೇಳೋದು ಇಲ್ಲ. ಇಲ್ಲಿ ನೋಡಿ, ಈ ಕಡೆ ಸೈಡ್ ಕುತ್ಕೊಂಡು ಏನು ಮಾಡ್ತಿರೋದು ಇವರು ಕೆಲಸನ. ಎಲ್ಲ ಓಡ್ಬಿಟ್ರು. ಅಲ್ಲಿ ನೋಡಿ, ಅಲ್ಲಿ ಓಡೋಗ್ತಾ ಇದಾರೆ ನೋಡಿ ಅಲ್ಲಿ. ನೀವೇನಕ್ಕ ಮಾಡ್ತಿರೋದು ಇಲ್ಲಿ? ನೀವ್ಯಾಕೆ ಇಲ್ಲಿ ಇಲ್ಲಿ ಜನರಿಗೆ ಸಮಸ್ಯೆ ಮಾಡೋದು ಎಂತಕ್ಕೆ ನೀವು? ಹಾ, ಇಲ್ಲೇನ್ ಮಾಡ್ತಿರೋದು ನೀವು? ಯಾರು ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ ಜನಗಳಿಗೆ ತೊಂದರೆ ಕೊಡಕ್ಕೆ? ನೋಡಿ ಈ ತರ ಹಾ ಹೋಗೋ ಬರೋ ಪಬ್ಲಿಕ್ಗಳಿಗೆ ಇವರು ತೊಂದರೆ ಕೊಡೋದು. ವಿಡಿಯೋ ಮಾಡ್ಕೊ ಬಂದಾಗ ಮಾತ್ರ ಮುಖ ಮುಚ್ಕೊ ಓಡೋಯ್ತಾರೆ. ಬಟ್ ಅದೇ ಟೈಮಲ್ಲಿ ಯಾರು ಇಲ್ಲದೆ ಹೋದಾಗ ನೈಟ್ ಟೈಮಲ್ಲಿ ಹೋಗೋ ಬರೋ ಹುಡುಗರುಗಳಿಗೆ, ಸ್ಟೂಡೆಂಟ್ಗಳಿಗೆ ತೊಂದರೆ ಕೊಡೋದು. ಮೂವತ್ತು ಜನಕ್ಕೂ ಮೇಲಿದ್ರು ನಾವು ಬಂದ ಕೂಡಲೇ ಒಬ್ರು ಇಲ್ಲ, ಎಲ್ಲ ಹೊಟ್ಟೋದ್ರು ನೋಡಿ. ಒಬ್ರು ಹುಡುಗರು ಯಾರು ಹೋಗ್ತಿದ್ರೆ ಅವ್ರದ್ದು ಪ್ರೈವೇಟ್ ಪಾರ್ಟ್ನ ಮುಟ್ಟಿ ದುಡ್ಡು ಕೇಳೋದು, ಮತ್ತು ಸ್ಟೂಡೆಂಟ್ಸ್ಗಳ ಹತ್ರ ಪರ್ಸ್ಗೆ ಕೈ ಹಾಕಿ ಅವರೇ ದುಡ್ಡು ಎತ್ಕೊಂಡು ದುಡ್ಡು ಕೇಳೋದು. ಇವ್ರ ಜೊತೆ ಏನಾದರೂ ಹೋದ್ರೆ ಕರ್ಕೊಂಡೋಗಿ ಮೊಬೈಲು, ದುಡ್ಡು, ಅವ್ರ ಹತ್ರ ಇರೋ ದುಡ್ಡೆಲ್ಲ ಕಿತ್ಕೊ ಕಳ್ಸೋದು. ಈ ಥರ ಕೆಲಸಗಳನ್ನ ಅದು ಪಬ್ಲಿಕ್ ಪ್ಲೇಸಲ್ಲಿ ಮಾಡ್ತಿದ್ದಾರೆ ಇವರು. ಪಬ್ಲಿಕ್ಗಳಿಗೆ ತುಂಬಾನೇ ತೊಂದರೆ ಆಗ್ತೈತೆ ಇಲ್ಲಿ ಸ್ಕೈವಾಕಲ್ಲಿ. ಇವಾಗ ತಾನೇ ನಾವು ಬಂದ ತಕ್ಷಣ ಮಂಗಳಮುಖಿಯರು ತುಂಬ ಒಂದು ಹತ್ತರಿಂದ ಇಪ್ಪತ್ತು ಜನ ಇದ್ರು. ವಿಡಿಯೋ ಮಾಡ್ತಿದೀವಿ, ಲೈವ್ ಇದೆ ಅಂತ ಕೂಡಲೇ ಹೊರ್ಟೋಗ್ಬಿಟ್ರು ಎಲ್ಲರೂ. ತಿರ್ಗಾ ಬರ್ದವ್ರು ನೋಡಿ ಅವರು. ನೋಡಿ ಯಾವ್ದಮ್ಮ ತಪ್ಪು? ಮೇಡಮ್ ಬನ್ನಿ. ನಿಮ್ ಪರ್ಮಿಷನ್ ಯಾರು ಕೊಟ್ಟಿದ್ದಿಲ್ಲಿ? ಇಲ್ಲಿ ಪರ್ಮಿಷನ್ ಯಾರಮ್ಮ ಕೊಟ್ಟಿದ್ ನಿಮ್ಗೆ ಪಬ್ಲಿಕ್ಗೆ ತೊಂದರೆ ಕೊಡಕ್ಕೆ? ಹಾ, Public ಯಾರಿಗೂ ತೊಂದರೆ ಕೊಟ್ಟಿಲ್ವಾ? ವಿಡಿಯೋಗಳು ತೋರಿಸ್ಲಾ ನಾನು?
ಒಂದ್ ನಿಮಿಷ ನಮ್ಮ ಮಾತು ಕೇಳಿ ಇಲ್ಲಿ ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ ಲಿಸನ್, ಓಕೆ?
ಪ್ರೂಫ್ಗಳನ್ನ ತೋರಿಸ್ಲಾ? ಹಾ ಹೇಳಿ ಹೇಳಿ ಹೇಳಿ.
ನೀವು ಎಜುಕೇಟೆಡ್ ಪರ್ಸನ್ ಆಗಿ ಇಟ್ಕೊಂಡು ನಾವ್ ಯಾರಿಗಾದ್ರು ತೊಂದರೆ ಕೊಟ್ಟಿದೀವಿ ಅಂತ ಯಾರು ಹೇಳಿದಾರಾ?
ತೊಂದರೆ ಕೊಟ್ಟಿರೋದು ಸಾವಿರ ವಿಡಿಯೋಗಳೈತೆ ನಮ್ಮ ಹತ್ರ.
ಸೊ ಯಾಕೆ ಸುಮ್ಮನೆ ಬೇರೆ ಅವ್ರ ಬಿಸ್ನೆಸ್ ಅವ್ರು ಮಾಡ್ತಾರೆ ಬಿಡಿ.
ನೋಡಿ ಮೇಡಮ್, what ಬಿಸ್ನೆಸ್ ಅಲ್ಲ ಮೇಡಮ್.
ಸುಮ್ಮನೆ ಹಿಂಗೆ ಹಿಡ್ಕೊಂಡು ತೋರ್ಸುದ್ರೆ ಮನೇಲಿ ಒಂದ್ ನಿಮಿಷ.
ನೋಡಿ, ಕೈ ಕಾಲಿಲ್ ಕೈ ಕಾಲಿಲ್ದ ಕೈ ಕಾಲು ಇಲ್ದಿರೋ ಜನನು ಕೂಡ ಸ್ವಿಗ್ಗಿ ಝೊಮ್ಯಾಟೊ ಮಾಡಿ ಜೀವನನ ಮಾಡ್ತಿದಾರೆ.
ನೀವು ಮಾಡದೆ ಫಸ್ಟ್ ತಪ್ಪು. ಅದೆಲ್ಲ ನಮ್ಮನೆ ಬಂದು ತಪ್ಪಂತ ತೋರಿಸ್ತೀರಲ್ಲ.
ನೀವುಗಳು ಇಲ್ಲಿ ಪಬ್ಲಿಕ್ಗೆ ತೊಂದರೆ ಕೊಡ್ಕೊಂಡು ಮಾಡ್ತಿರೋದು ತಪ್ಪು.
ನೀವು ಮಾಡ್ತಿರೋ ಪಬ್ಲಿಕ್ ತೊಂದ್ರೆನೆ.
ಈ ಸಲ ನಿಲ್ಸಲ್ಲ ನಾವು. ಈ ಸಲ ನೀವು ನೀವು ಈ ಜಾಗನ ಖಾಲಿ ಏನು ಏನ್ ಏನ್ ತಪ್ಪು?
ನೀವು ಮಾಡ್ತಿರೋ ಪಬ್ಲಿಕ್ ತೊಂದ್ರೆನೆ. ನೀವು ಮತ್ತೆ ಹಿಂಗ್ ಹಿಡ್ಕೊಂಡ್ ಬಂದು ಏನ್ ಅರ್ಥ? ಅದ್ ಯಾರು ನಿಮ್ಗೆ ಯಾರು ಪರ್ಮಿಷನ್?
ನೀವು ಪಬ್ಲಿಕ್ ಪ್ಲೇಸಲ್ಲಿ ನಿಂತ್ಕೊಂಡು ಪಬ್ಲಿಕ್ ತೊಂದರೆ ಕೊಡಕ್ ಯಾರು ನಿಮ್ಗೆ ಕೊಟ್ಟಿದ್ದು?
ನನ್ನ ಫೋಟೋ ಮಾಡೋದಕ್ಕೆ ನಿಮ್ಗೆ ಪರ್ಮಿಷನ್ ಯಾರು ಕೊಟ್ಟಿದ್ದು? ನೀವು ಫೋಟೋ ಅಲ್ಲ ರೀ.
ನಿಮ್ಗೆ ಇಲ್ಲಿ ಪಬ್ಲಿಕ್ ಅಲ್ಲಿ ಹೋಗೋರ ಹತ್ರ ದುಡ್ಡು ಕಿತ್ಕೊಳ್ಳೋದು, ಕರ್ಕೊಂಡೋಗಿ ಆಟೋದಲ್ಲಿ ಮೊಬೈಲ್ ಕಿತ್ಕೊಳ್ಳೋದು, ದುಡ್ಡು ಕಿತ್ಕೊಳ್ಳೋದು.
ಸರಿ, ಒಂದ್ ನಿಮಿಷ. ಕಿತ್ ಯಾರು ಕಿತ್ಕೊಂಡಿದ್ದಾರೆ? ಯಾರು ಕಿತ್ಕೊಂಡಿದ್ದಾರೆ? ಸುಮ್ನೆ ಏನೇನೋ ಮಾತಾಡೋದಲ್ಲ, ಮನೆ
ಮೇಡಮ್ ಬನ್ನಿ ಮಾತಾಡೋಣ ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬನ್ನಿ. ಮೇಡಮ್ ಬನ್ನಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬನ್ನಿ. ಯಾರು ತಪ್ಪು ಗೊತ್ತಾಗುತ್ತೆ ಬನ್ನಿ. ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ ನೀವು?
ಹ್ಮ್ ಹೊಡೆದ್ ಗಿಡ್ದು ಕಣಪ್ಪ ನಿನಗೆ.
ನೋಡಿ, ನಾವ್ ಮಾಡ್ತಿರೋ ತಪ್ಪಂತೆ. ಈ ಜಾಗದಲ್ಲಿ ಬಂದು ಪಬ್ಲಿಕ್ಗೆ ತೊಂದರೆ ಕೊಡೋದಲ್ದೆ ದುಡ್ಡು ಕಿತ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಇವ್ರುಗಳು ಮಾಡ್ತಿರೋದು. ಇದನ್ನ ಕೇಳ ಕೇಳಕ್ ಬಂದ್ರೆ ಏನ್ ತುಕ್ ವಿಡಿಯೋ ಮಾಡ್ತೀರಾ, ಪರ್ಮಿಷನ್ ಇದೆಯಾ ಅಂತಾರೆ. ಇವ್ರಿಗೆ ಪರ್ಮಿಷನ್ ಐತೆ ಈ ಸ್ಕೈ ವಾಕ್ ಅಲ್ಲಿ ನಿಂತ್ಕೊಳಕ್? ಇವ್ರಿಗೆ ಸ್ಕೈ ವಾಕ್ ಹತ್ರ ಬರಬಾರ್ದು ನೀವು ಇನ್ನೊಂದ್ಸಲ. ನೋಡಿ, ನಾವು ಕೇಳ್ತಿರೋದಕ್ಕೆ ಪಬ್ಲಿಕ್ ಕೂಡ ಬಂದ್ಬಿಟ್ಟು ಕೇಳ್ತಾರೆ. ನೋಡಿ, ಇಷ್ಟು ಜನ ಪಬ್ಲಿಕ್ಗಳು ಸೇರ್ಕೊಂಡ್ರಿ ಇವಾಗ ಕೇಳ್ತಾ ಇದೀವಿ ಅಂತ. ಇಲ್ಲಿ ನೋಡಿ, ಇಲ್ಲಿ ಕೂತವ್ರು ನೋಡಿ. ನಾವು ಒಳ್ಳೆ ರೀತಿಲಿ ಹೇಳಕ್ ಬಂದಿರೋದು ಈ ಸಲ. ಈ ತರ ಎಲ್ಲ ಮಾಡಬೇಡಿ. ಇದು ಚಿಕ್ಕ ಮಕ್ಳುಗಳು, ಹೆಂಗಸರು ಮಕ್ಳುಗಳು ಓಡಾಡೋ ಜಾಗ ಇದು. ಮೆಜೆಸ್ಟಿಕ್ ಸ್ಕೈ ವಾಕ್ ಇದು. ಪಬ್ಲಿಕ್ ಒಳಗೆ ನೀವು ತೊಂದರೆ ಕೊಡೋದೆಲ್ಲ ತಪ್ಪು, ನಿಲ್ಸ್ಬೇಕು ಇದನ್ನೆಲ್ಲ ನೀವು. ಹಾ, ಇಲ್ಲಿ ನೋಡಿ, ಇಲ್ಲಿ ನಿಂತವ್ರು ನೋಡಿ. ಮೇಡಮ್, ಏನ್ ಕೆಲಸ ಇಲ್ಲಿ ನಿಮ್ಗೆ? ಆ ಏನ್ ಕೆಲಸ ಇಲ್ಲಿ ನಿಮ್ಗೆ? ತಪ್ಪು ಮಾಡಿಲ್ವಾ ತಾನೆ? ತಪ್ಪು ಮಾಡಿಲ್ವಲ್ಲ, ಬನ್ನಿ ಇಲ್ಲಿ ಬನ್ನಿ ಮಾತಾಡೋಣ. ನೋಡಿ, ಅಲ್ಲಿ ನಿಂತ್ಕೊಂಡು ಬೈಯೋದು, ಏನ್ ವಿಡಿಯೋ ಮಾಡ್ತಿದ್ಯಾ ಅಂತ ಓಡೋಗೋದು. ಮಾಡ್ತಿರೋದ್ ತಪ್ಪ ಸರಿನಾ ಅಂತ ನೀವೇ ಡಿಸೈಡ್ ಮಾಡಿ. ಏನಣ್ಣ ತಪ್ಪೇನಣ್ಣ ಕೇಳ್ತಿರೋದು? ಹಾ, ತಪ್ಪಲ್ಲ ಇವ್ರು ಮಾಡ್ತಿರೋದು ಇಲ್ಲಿ?
ಈಗ ಒಂದು ಹತ್ತು ನಿಮಿಷ ಒಳ್ಳೆ ಒಂದು ಅರ್ಧ ಗಂಟೆ ಬಿಟ್ಟರು ಮತ್ತೆ ಇಲ್ಲೇ ಇರ್ತಾರ ಅವ್ರು.
ಹಾ, ಇಷ್ಟು ಸ್ಕೈ ವಾಕ್ ಹತ್ರ ಫುಲ್ ಕವರ್ ಆಗೋ ತರ ಸಿ ಸಿ ಟಿವಿನ ಹಾಕಿ ಇವ್ರುಗಳು ಏನಾದ್ರು ಪಬ್ಲಿಕ್ಗೆ ತೊಂದರೆ ಕೊಡ್ತಿದಾರೆ ಅಂದ್ರೆ ನೈಟ್ ಟೈಮ್ ಆಗಿರ್ಬೋದು, ಹಗಲೊತ್ತಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟು ಸ್ಟ್ರಿಕ್ಟ್ ಆಕ್ಷನ್ನ ತಗೊಳ್ಳೇಬೇಕು. ಯಾಕಂತಂದ್ರೆ ಇದರಿಂದ ಪಬ್ಲಿಕ್ಗೆ ತುಂಬಾನೇ ತೊಂದರೆ ಆಗ್ತಿದೆ. ಇವ್ರುಗಳು ಫೋರ್ಸ್ ಮಾಡಿ ಅವ್ರ ಹತ್ರ ದುಡ್ಡನ್ನ ಇಸ್ಕೊತಿದ್ದಾರೆ. ಮತ್ತೆ
ನಮ್ಗೆ ಇದು ಇದು ಕೊಡು ಅಂದ್ರೆ ಜೋಗದ್ರಿ ಕೊಡಲ್ಲ ಅಂದ್. ಇಲ್ಲಿ ಹ್ಞೂ ಇಲ್ಲಿ ಹೋದ್ರೆ ಹಿಂಗೆ ಇಡ್ಲಿಕತ್ತಾರೆ ಬಂದು.
ಕಿತ್ಕೊ ಕಿತ್ಕೊಳಕ್ ಬಂದ್ರಾ? ನಿಜಾನಾ?
ಹ್ಞೂ ನಿಜ ರೀ, ನಮ್ಮದು ಗುಲ್ಬರ್ಗ ರೀ.
ಹ್ಮ್ ಹಾ
ಕಸ್ಕೊಲ ಕರ್ಕೊಂಡು ಮೊಬೈಲ ಬ್ಯಾಗ್ ಬೀಗ ಎಲ್ಲ ರೊಕ್ಕ ಕಸ್ಕೊಂಡಾರ.
ಅಲ್ಲ, ನಿಮ್ ಹುಡುಗ ಎಲ್ಲೋದ?
ಇಲ್ಲಿ ಹೊಂಟಾನ್ರಿ ಇಲ್ಲಿ ಅವರು.
ಜೊತೆ ಹೋದ್ನಾ?
ಹಾಂ, ಕರ್ಕೊಂಡು ಹೋಗ್ಯಾರ. ಒಬ್ಬೇ ಕರ್ಕೊಂಡು ಹೋಗಿ ಇಬ್ಬರಾಗಿ ಕರ್ಕೊಂಡ್ ಎಲ್ಲ ಲಂಗ ಮಾಡಿ ಕಳ್ಸ್ಯಾರ ಅವ್ನಿಗೆ.
ನೋಡಿ, ಪಬ್ಲಿಕ್ಗಳು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ಅವ್ರುಗಳು ಏನಾದ್ರು ಕರೆದ್ರೆ ಹೋಗೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ಮೊಬೈಲ್ ಕಿತ್ಕೊಂಡು ದುಡ್ಡು ಕಿತ್ಕೊಂಡು ಕಳಿಸ್ತಾರೆ ನಿಮ್ಮ ಹತ್ರ. ಮತ್ತೆ ಇವ್ರು ಮಾಡ್ತಿರೋದನ್ನ ಇವತ್ತು ನೀವು ವಿಡಿಯೋ ನೋಡ್ತಿದ್ರೆ ಈಗ ನೋಡ್ತೀರಾ, ನಾವು ಹೋಗಿ ಮನೆಗೆ ಹೋಗಿ ಅಪ್ಲೋಡ್ ಮಾಡೋದ್ಮೇಲೆ ಇದನ್ನ ನಿಲ್ಸ್ಬೇಕು ನೀವು. ಇಲ್ಲ ಅಂದ್ರೆ ಈಗ ನೋಡಿ ಇಷ್ಟು ಜನ ಪಬ್ ಅಣ್ಣ, ಇವರು ಮೆಜೆಸ್ಟಿಕ್ ಸ್ಕೈ ವಾಕಲ್ಲಿ ಮಾಡ್ತಿರೋದು ತಪ್ಪಲ್ವ ಇವರು ರೋಲ್ ಕಾಲ್ ಮಾಡೋದು?
ತಪ್ಪಲ್ವಾ?
ತಪ್ಪು ರೀ.
ನೋಡಿ, ಬರೀ ನಾನು ಹೇಳ್ತಿರೋದಿಲ್ಲ, ಪಬ್ಲಿಕ್ ಸಮಸ್ಯೆ ಆಗ್ತಿರೋದಕ್ಕೆ ಹೇಳ್ತಿರೋದು. ನಿಲ್ಸ್ಲಿಲ್ಲ ಅಂದ್ರೆ ಕಾನೂನು ರೀತಿ ಏನೇನ್ ಕ್ರಮ ತಗೋಬೇಕು ಅದನ್ನ ಕ್ರಮನ ತಗೊಳ್ತಾರೆ ಪೊಲೀಸು ಕೂಡ. ಸೊ ಈ ತರ ಎಲ್ಲ ಮೋಸ ಮಾಡೋದು ಈ ತರದೆಲ್ಲ ನಿಲ್ಸ್ಬೇಕು ನೀವು.
ಪೊಲೀಸರು ನಿಂದ್ರಸಲ್ರಿ, ಪೊಲೀಸರ್ನು ಕೈವಾಡ ಅದಾರಿ, ಪೊಲೀಸರ್ನು ಕೈವಾಡ ಅದಾರ, ನಿಂದ್ರಸಲ್ರಿ. ಹ್ಞೂ, ಆಟೋದವ್ರು ಟೆಂಟ್ ಮಾಡ್ಬೇಕ್ರಿ, ಆಟೋದವ್ರು ಟೆಂಟ್ ಬರ್ಕೊಂಡು ತೊಗೊಂಡ್ ಹೋಗ್ತಾರ್ರಿ. ಪಾಪ ಊರ್ ಬಿಟ್ಟು ಬಂದೆ ಹಿಂಗ್ ಹಿಡ್ದು ಜೋಗ್ಲತ್ತಾರ. ಐದೂರು ಲಕ್ಷ ಅದಾರಿ, ಐದೂರು ತೊಲಿದಾರಿ, ಹಿಂಗ್ ಹಿಡ್ದು ಜೋಗ್ಲಾಟ. ಹಾಂ, ಕೊಡು ಅಂತ ಯಾಕೆ ಕೊಡ್ಬೇಕ್ರಿ?
ನೋಡಿ, ಬರೀ ದುಡ್ಡು ಕಿತ್ಕೊಳ್ಳೋದಲ್ಲ, ನೋಡಿ ಅವ್ರ ಕತ್ತಿಗೆ ಕೈ ಹಾಕ್ಬಿಟ್ಟು ಚೈನ್ ಎಳೆದ್ರಂತೆ. ಸೊ ಈ ತರ ಹಾ ಹಾ ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತೈತೆ ನೋಡಿ.
ನೀವು ಕೊಡು ಅಂತಾರ್ರಿ.
ನೋಡಿ, ಈ ಜಾಗದಲ್ಲಿ ಹೆಣ್ಮಕ್ಳುಗಳು ಹೆಂಗ್ ಓಡಾಡಕ್ಕಾಗುತ್ತೆ? ಆ ನಿಮ್ನ ಒಟ್ನಲ್ಲಿ ಮೆಜೆಸ್ಟಿಕ್ ಸ್ಕೈವಾಕಿಂದ ಕರ್ಕೊ ಹೋಗಿ ಸಾವಿರದ ನಾನೂರು ರೂಪಾಯಿ ಕಿತ್ಕೊಂಡು ಇವಾಗ ರೋಡಲ್ಲಿ ಬಿಟ್ಟವ್ರೆ, ಎಲ್ಲೋ ಬೇರೆ ಕಡೆ ಕರ್ಕೊ ಹೋಗಿ.
ಸಾವಿರದ ನಾನ್ನೂರ ಅಲ್ರಿ, ಸಾವಿರದ ಆರ್ನೂರು.
ಹಾ, ಸಾವಿರದ ಆರ್ನೂರು ಕಿತ್ಕೊಂಡು ಎಲ್ಲೋ ಬೇರೆ ಕಡೆ ಬಿಟ್ಟವ್ರೆ, ಬರಕಾಯ್ತಿಲ್ಲ ನಿಮ್ಗೆ.
ಹಾ, ಬರಕ್ ಆಗ್ತಾ ಇಲ್ಲ.
ಹಾ ನೋಡಿ, ನಾವು ಹೊರ್ಟೋಗ್ಬಿಟ್ರೆ ಇವಾಗ ಇವಾಗ ಇಷ್ಟು ಜನ ಪಬ್ಲಿಕ್ ಇದೀವಿ, ನಾನಿದೀನಿ ಅನ್ಬಿಟ್ಟು ಯಾರು ಇಲ್ಲ. ನಾವೆಲ್ಲ ಹೊರ್ಟೋದೇಟ್ಗೆ ತಿರ್ಗಾ ಬರ್ತಾರ ಅವ್ರು ಒಂದ್ ಅರ್ಧ ಗಂಟೆಗೆ.
ಪೊಲೀಸರು ತಗೋಲ್ಲ. ಹಾ, ಪೊಲೀಸರು ತಗೋಲ್ಲ. ಹಾ, ಪೊಲೀಸರು ಅದು ಪೊಲೀಸರೇ ಮಾಡ್ತಾರೆ. ಹಾ,
ಹೋಲಾರೆ ಏನೋ ಹೊಡೆದು ಹಂಗೆ ಮಾಡಿ ಕರ್ಕೊಂಡು ಹೋಗಿ ಮತ್ತು ನಮ್ಮ ಪಾಕೆಟ್ನಾಗ ರೊಕ್ಕ ಎಲ್ಲ ಕಸ್ ಎಲ್ಲ ಬ್ಯಾಗಿಗೆಲ್ಲ ಚೆಕ್ ಮಾಡಿ ಅವ್ರಿಗೆ ಫೋನ್ ಹಚ್ಕೋತೇವೆ.
ಕಳ್ಸಿದ್ರ ಈಗ? ಹಾ, ದೂರ ಕರ್ಕೊ ಹೋಗಿದ್ರಾ?
ಭಾಳ ದೂರ, ಐದು ಕಿಲೋಮೀಟ್ರ್.
ಆ ಥರ ಎಲ್ಲ ಹೋಗ್ಬಾರ್ದು ಯಾರ್ಯಾರು ಕರೆದ್ರೆ.
ಹೋಗಿಲ್ಲ ನಾನು ನಾನು ಹೋಗಲೇ ಇಲ್ಲ. ಅವ್ರು ಕೇಳ್ರಿ, ನಾನು ಸುಳ್ಳಾದ್ರೆ ಇವ್ರಿಗೆ ಕೇಳ್ರಿ.
ಹಾ ಹಾ
ಹೋ, ನಾನು ಇಲ್ಲೇ ಅವ್ರಿಗೆ ಕಾಸು ಕೊಟ್ಬಿಟ್ಟು ನಾನು ಬಿಡು ಅಂತಾನೆ, ಬಿಡು ಅಂತಾನೆ, ಬಿಡು ಅಂತಾನೆ ಅವ್ರಿಗೆ.
ಸಾವಿರ ರೂಪಾಯಿ ಕೊಟ್ಟು ಕಾಸು ಬಿಡ್ರಿ.
ಹಾ ಕಾಸು ಕೊಟ್ರು ಬಿಡ್ಲಿಲ್ಲ, ಕರ್ಕೊಂಡೋಗಿ ತಿರ್ಗಾ ಅಲ್ಲಿ ಬ್ಯಾಗ್ ಚೆಕ್ ಮಾಡಿ ಹೊಡೆದು ಎಲ್ಲ ದುಡ್ಡು ಇಸ್ಕೊಂಡು ಅಕೌಂಟಲ್ಲಿ ಇರೋದನ್ನ ಕಳ್ಸಿದ್ರ ಈಗ?
ಎಲ್ಲ ಮಾಡಿದ್ರೆ ಹಾಂ
ಅಲ್ಲಿ ಒಂದ್ ಹೊಡೆದ್ರ ನಿಮ್ಗೆ?
ಅಲ್ಲೇನು ಹೆಂಗೆ ಬೇಕಾದಂಗೆ ಹೊಡಿತಾರ ಅವ್ರು, ಎಲ್ಲಾರು ನೋಡೋಣ. ಹಾಂ,
ಇವಾಗ ಮಧ್ಯಾಹ್ನ ಟೈಮು, ಈ ಟೈಮಲ್ಲಿ ಈ ತರ ಕೆಲಸ ಮಾಡಿದ್ದಾರೆ ಅಂದ್ರೆ ನೈಟ್ ಟೈಮ್ ನೋಡಿ ಏನೇನ್ ಮಾಡ್ಬೋದು. ಇವಾಗ ಎಷ್ಟಾಯ್ತು ನಿಮ್ಮ ಹತ್ರ ದುಡ್ಡಿಲ್ವಾ ಈಗ?
ಸಾವಿರದ ಆರುನೂರು ನಿಮ್ಮ ಹತ್ರ? ನಮ್ಮ ಹತ್ರ ಇಲ್ಲ, ಅದೇ ಎಪ್ಪತ್ತು ತೋರಿಸಿಲ್ಲ.
ಎಲ್ಗ್ ಹೋಗ್ಬೇಕು ನೀವೀಗ?
ನಾವು ಬಿಜಾಪುರ ಊರಿಗೆ ನಾ ಟ್ರೇ ಬಸ್ಸಲ್ಲಿ ಹೋಗ್ಬೇಕು ಇವಾಗ.
ಏನ್ರಲ್ಲಿ ಹೋಯ್ತೀರಾ ಇವಾಗ? ಬಸ್ಸಲ್ಲಿ ಇರ್ಲಿ ತಗೊಳ್ಳಿ,
ನಾ ಬೇಡ ಬಿಡಿ, ಬೇಡ ಬಿಡಿ, ನಾ ಇಲ್ಲ ಇಲ್ಲ ಬೇಡ ಬಿಡಿ, ಬೇಡ ಬೇಡ ಅಣ್ಣ.
ಸದ್ಯಕ್ಕೆ ತಗೊಳ್ಳಿ, ಬಸ್ ಚಾರ್ಜ್ ಇಟ್ಕೊಳ್ಳಿ.
ನಾನು
ನೋಡಿ, ನಾನು ದುಡ್ಡು ಕೊಟ್ಟಿದ್ದೆ ಅಂತಕ್ಕೆ ಅಂದ್ರೆ ಆ ಹುಡುಗನ್ ಫೋರ್ಸ್ ಮಾಡಿ ಕೂರ್ಸ್ಬಿಟ್ಟು ಕರ್ಕೊ ಹೋಗವ್ರೆ.
ಹಾಂ ಹೊಸ್ದಾಗಿ ಬಂದಿರೋದು ನಾನು ಎಂತ ಯಾವತ್ತಾದ್ರೂ ಬಂದಿದ್ನಾ ಬಂದಿದ್ನಾ?
ಇವ್ರಾಗ ಆ ಹುಡುಗನ್ ಗೊತ್ತಿಲ್ಲ ಏನು ಬೆಂಗಳೂರ್ ಬಗ್ಗೆ. ಹಾ, ಈ ಹುಡುಗ ಏನಾದ್ರು ಅವನಾಗ ಅವನೇ ಹೋಗಿರ್ ನಾನು ದುಡ್ಡು ಕೊಡ್ತಿರ್ಲಿಲ್ಲ, ನಿಂದೆ ತಪ್ಪೈತೆ ಹೋಗು ಮನೆಗೆ ಅಂತಿದ್ದೆ.
ಹಾಂ ಅಕ್ಕ, ಊರಿಗೆ ಹೋಗ್ಲಕ್ಕ ಐದುನೂರು ರೂಪಾಯಿ ಕೊಡಕ್ಕ, ಅವ್ರಿಗೆ ಮಿಟ್ಕಿದೆಲ್ಲ ತೊಗೊಂಡು ನಾನು ನಿಮ್ಗೆ ಬರ್ಲಿ ಬರೋದು ಬೇಡ. ಅಳಿಸಂದು ಇಳಿಸಂದ್ರೆ ಇಳಿಸ್ಲೆ ಅಲ್ಲಿ ಹೋಗಿ ಎಲ್ಲೋ ಬಿಟ್ರಣ್ಣ. ಹೋಯ್ ನಮಗೆ ಬಿಡ್ರಿ ಬಸ್ ಸ್ಟಾಪ್ ಅಂದ್ರು ಬಿಡಲಿಲ್ಲ ಅಣ್ಣ.
ಈ ಹುಡುಗನ್ಗೆ ಅದೇ ದುಡ್ಡು ಕಿತ್ಕೊಂಡವ್ರಲ್ಲ, ಇಲ್ಲೇ ನೋಡ್ತೀನಿ ತೋರಿಸ್ತೀನಿ ನಿಮ್ಗೆ ಇಲ್ಲೇನೆ ದೂರದಿಂದ ಅಂತಂದ್ರು. ಅದಕ್ಕೆ ಹೋಗ್ತಾ ಇದೀವಿ ಅವ್ರ ಹಿಂದೆ. ನೋಡ್ಬಿಡ್ತಾರಣ್ಣ ಅವ್ರು ನಾವು ಹೋಗಷ್ಟಲ್ಲಿ. ಎಲ್ಲಿ ಎಲ್ಲಿ ಈಗ ನಾವ್ ಇಲ್ಲಿ ಹೋದ್ವಾ ಅಲ್ಲಿಗೆ ಓಡೋದ್ರಿ. ಈಗ ನಾವ್ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಓಡೋಯ್ತಾರೆ, ನಿಲ್ಲಲ್ಲ ಅವರು.
ಹ್ಞೂ ಸರ್, ಹಾಂ ಸರ್, ಹಂಗೆ ನಡಿ ನಡಿ, ಎದ್ರ ಬಲ್ಲಿ ನಡಿ.
ಯಾವ್ದ್ರದೇನಿಲ್ಲ ಕಣ್ ಬರೋಣ.
ಹಾಂ, ಏಯ್ ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಇರಿ ಇರಿ ಇರಿ, ಸುಮ್ನಿರಿ ಸುಮ್ನಿರಿ, ಈ ತರ ಎಲ್ಲ ಮಾಡ್ಬೇಡಿ. ಅಲ್ಲ ಅಲ್ಲ, ಹೊಟ್ಟೆ ಪಾಡ್ಗೆ ನೋಡಿ, ಕೈ ಕಾಲು ಇಲ್ದಿರೋರು ಡೆಲಿವರಿ ಕೆಲಸ ಮಾಡಿ ಜೀವನ ಮಾಡ್ತಾವ್ರಿ ಈ ಕಾಲದಲ್ಲಿ. ಹೊಟ್ಟೆ ಪಾ ಇರಕ ಇರ ಇರೋಣ ಇರೋಣ, ಹೊಟ್ಟೆ ಪಾಡ್ ಅಂತೆಲ್ಲ ಹೇಳ್ಬಾರ್ದು. ಪಬ್ಲಿಕ್ ಹತ್ರ ಇರೋಣ ಇರೋಣ, ಪಬ್ಲಿಕ್ ಹತ್ರ ಎಲ್ಲ ರೋಲ್ ಕಾಲ್ ಮಾಡಿ ಫೋರ್ಸ್ ಮಾಡಿ ದುಡ್ಡಿಸ್ಕೊಂಡು ಅವೆಲ್ಲ ಮಾಡಬಾರ್ದು. ಇದು ಒಳ್ಳೆ ರೀತಿಲಿ ಹೇಳ್ತಿದ್ದೀನಿ ನೋಡಿ. ನಾನ್ ಹೊಟ್ಟೋಗ್ಬಿಡಿ, ಇಲ್ಲೆಲ್ಲ ಮಾಡಬೇಡಿ. ನೋಡಿ, ಪಬ್ಲಿಕ್ನವ್ರೆಲ್ಲ ಒಟ್ಟಿಗೆ ಹೋಗಿ ಕೇಳಿದ ತಕ್ಷಣ ಎಲ್ಲ ಓಡೋದ್ರು ನೋಡಿ, ಅಲ್ಲಿ ಓಡ್ತಾವ್ರು ನೋಡಿ, ಅಲ್ಲಿ ನೋಡಿ. ಹಿಂಗೋದ್ರೆ ಎಲ್ಲ ಕೇಳ್ಬೋದು ನಾವು. ನೋಡಿ, ಫುಲ್ಲು ಮೆಜೆಸ್ಟಿಕ್ ಈಚೆ ಓಡೋದ್ರು ಇವಾಗ, ಹೊಟ್ಟೋದ್ರು ಫುಲ್ಲು. ನಾವು ಎಲ್ಲ ಪಬ್ಲಿಕ್ ಎಲ್ಲ ಸೇರ್ಕೊಂಡು ಕೇಳ್ಕೊ ಹೋದ್ವಲ್ಲ, ಓಡೋದ್ರು ನೋಡಿ ಎಲ್ರು. ಇಲ್ಲಿ ಇಲ್ಲಿ ಮೂರ್ ಜನ ಅವ್ರು ನೋಡಿ ಇಲ್ಲಿ. ತಿರ್ಗಾ ಈ ತರ ಎಲ್ಲ ಮಾಡಂಗಿಲ್ಲ. ಹೌದಾ? ಬನ್ನಿ ನಡೀರಿ. ಇದೇ ಲಾಸ್ಟು, ಬರಂಗಿಲ್ಲ ತಿರ್ಗಾ. ನೋಡಿ ಮೆಜೆಸ್ಟಿಕ್ ಇಂದ ಸರ್, ಇವರು ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊಂಡು ಕರ್ಕೋಗಿ ಆಟೋದಲ್ಲಿ ಕರ್ಕೊಂಡೋಗಿ ಇದ್ ಮಾಡಿದಾರೆ ನೋಡಿ.
ಆಯ್ತು, ಉಪ್ಪರ್ಪೇಟೆಗೆ.
ಬನ್ನಿ ಸರ್. ಸರ್ ಸರ್ ಅಲ್ಲ ಇವಾಗ
ಆಯ್ತು, ಉಪ್ಪರ್ಪೇಟೆಗೆ ಹೋದ್ರು ರೋಡಲ್ಲಿ ಜಾಮ.
ಸರಿ ಸರಿ, ಆಯ್ತು ಆಯ್ತು ಆಯ್ತು. ಹೌದು.
ದುಡ್ಡೊಂದು ಕದಿಬಾರ್ದು ಸರ್.
ಹೌದು ಹೌದು.
ಬೇಕಾದ್ರೆ ಕೇಳಿ ಇಸ್ಕೊಂಡ್ ತಿನ್ಲಿ ಸರ್, ಅದು ಓಕೆ.
ಇಲ್ಲ ಇಲ್ಲ, ಅದೇ ಸರ್, ಗೊತ್ತಾಯ್ತು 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 ಸರ್, ಆಯ್ತು. ಹೌದು ಹೌದು.
ಸರ್, ದುಡ್ಡು ಒಂದು ಕಲಿತ ಕದೀತಾರಲ್ಲ, ಅದು ಬೇಡ
ಓಕೆ ಸರ್, ಆಯ್ತು ಸರ್, ಆಯ್ತು ಆಯ್ತು. ಅಣ್ಣ, ರೋಡಲ್ಲೆಲ್ಲ ಬೇಡ.
ಇಲ್ಲ ಅಣ್ಣ.
ಕಾನೂನು ರೀತಿ ಏನ್ ಕ್ರಮ ಐತೆ ಅವ್ರು ತಗೋತಾರೆ. ಒಂದು ಬದಲಾವಣೆ ತರಬೇಕು ಅಂತಂದ್ರೆ ಎಲ್ರು ಕೇಳ್ಬೇಕು ಪ್ರಶ್ನೆನ, ಯಾಕೆ ಹಿಂಗ್ ಮಾಡ್ತೀರಾ ಅಂತ. ಅವಾಗ ಮಾತ್ರನೇ ಒಂದು ಬದಲಾವಣೆ ತರಕ್ ಸಾಧ್ಯ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಇದ್ರ ಬಗ್ಗೆ ಕ್ರಮನ ತಗೊಳ್ಳಿ, ಇಲ್ಲಿಂದ ಇವ್ರನ್ನ ಕಳಿಸಿ, ಮತ್ತೆ ಪಬ್ಲಿಕ್ಗೆ ತೊಂದರೆ ಆಗೋದನ್ನ ನಿಲ್ಸಿ. ಇದನ್ನ ನಾನು ಪಬ್ಲಿಕ್ ಪರವಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ನೀವು ಅಷ್ಟೇ, ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರಾ, ನಿಮ್ಗೆ ಏನಾದ್ರು ಮೆಜೆಸ್ಟಿಕ್ ಅಲ್ಲಿ ಈ ತರ ಅನ್ಯಾಯ ಆಗಿದ್ರೆ ನೀವು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ. Majestic underpass ಅಲ್ಲಿ ಆದಂತ ಬದಲಾವಣೆನ ಸ್ಕೈ ವಾಕ್ ಅಲ್ಲಿ ಕೂಡ ಮಾಡಬೇಕು ಅಂದ್ರೆ ಈ ವಿಡಿಯೋನ ಎಷ್ಟ್ ಜನಕ್ಕಾಗುತ್ತೆ ಅಷ್ಟ್ ಜನಕ್ಕೆ ಶೇರ್ ಮಾಡಿ.